Yogakshema media private limited, Vishwam ವೈಚಾರಿಕ ವಾಹಿನಿ ಮತ್ತು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಸಂಯುಕ್ತವಾಗಿ ಪ್ರಸ್ತುತಪಡಿಸುವ Myra Insurance Promoters Private Limited, Great Destinations Hotels and Resorts Private Limited ಅರ್ಪಿಸುವ ಸ್ಟೈಲಿಂಗ್ your pride ಸ್ಟೋಲ್ಟ್ ಸಹಯೋಗದ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ನ ಹೊಸ ಸೇರ್ಪಡೆಗಾಗಿ ಏಕವ್ಯಕ್ತಿ ರಂಗಪ್ರಯೋಗ ನಸುಕಿನ ನೊಗ ಹಾಗೂ ಗಾಂಧಿ ಪುರಸ್ಕಾರ, ಮಾಧ್ಯಮ ಸಹಕಾರ ರತ್ನ ಪ್ರಶಸ್ತಿಗಳ ಪ್ರದಾನ ಜನವರಿ ಮೂವತ್ತರಂದು ಶುಕ್ರವಾರ ಸಂಜೆ ನಾಲ್ಕು ಗಂಟೆಯಿಂದ ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ, ತುಮಕೂರು. ಸರ್ವರಿಗೂ ಸುಸ್ವಾಗತ. ಬನ್ನಿ, ಯಶಸ್ವಿಗೊಳಿಸಿ.